ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಕಲಿಸ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಕೋರಲ್ ಡ್ರಾ ಒಳಗಡೆ ನಾವು ಯಾವ ರೀತಿಯಾಗಿ ಕೆಲಸವನ್ನ ಮಾಡಬಹುದು ಮತ್ತೆ ಕೋರಲ್ ಡ್ರಾದಲ್ಲಿ ಡಿಸೈನಿಂಗ್ ಗಳನ್ನ ಹೆಂಗ್ ಮಾಡ್ತಾರೋ ಅನ್ನೋದನ್ನ ನಿಮ್ಗೆ ಸಂಪೂರ್ಣವಾಗಿ ಇವತ್ತಿಂದ ಕಲಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಇವತ್ತೇ ನೀವು ಫಸ್ಟ್ ಟೈಮ್ ಯೂಟ್ಯೂಬ್ ಅಲ್ಲಿ ನಾನ್ ಮಾಡುವಂತ ವಿಡಿಯೋ ನೋಡ್ತಾ ಇದ್ದೀರಂದ್ರೆ ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಗಂಟೆ ಬರ್ತದೆ, ಅದಕ್ಕೆ ಬಾರಿಸ್ಬಿಟ್ರೆ ಸಾಕು, ನಾನ್ ಮಾಡೋ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಕಂಪ್ಯೂಟರ್ ಮತ್ತೆ ನಿಮ್ಮ ಮೊಬೈಲ್ ಫೋನ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ಉಚಿತವಾಗಿ ಕಂಪ್ಯೂಟರ್ ಶಿಕ್ಷಣವನ್ನ ಸಂಪೂರ್ಣವಾಗಿ ಕಲಿಯಬಹುದು ಸ್ನೇಹಿತರೆ. ಓಕೆ, ಮೊದಲಿಗೆ ನಾವು ಇವತ್ತು ಕೋರಲ್ ಡ್ರಾವನ್ನ ಬೇಸಿಕ್ ಆಗಿ ನೋಡಬೇಕಾಗಿದ್ದು ಸರ್, ಯಾವ ರೀತಿಯಾಗಿ ಕೆಲಸವನ್ನ ಮಾಡಬಹುದು, ಯಾವ ಟೂಲ್ಸ್ ಅನ್ನ ತಗೊಂಡು ಏನೆಲ್ಲ ಕೆಲಸ ಮಾಡ್ಲಿಕ್ಕೆ ಬರುತ್ತೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಕಲಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಪ್ರತಿದಿನ ನಾನು ಮಾಡುವಂತ ಕ್ಲಾಸ್ಗಳನ್ನ ಅಟೆಂಡ್ ಆಗಿ ಸಂಪೂರ್ಣವಾಗಿ ನೀವು ಕೋರಲ್ ಡ್ರಾವನ್ನ ಡಿಸೈನಿಂಗ್ ಮಾಡುವಂತದ್ದನ್ನ ಕಲಿಯಬಹುದು. ಮೊದಲಿಗೆ ನಿಮ್ಮ ಕಂಪ್ಯೂಟರ್ ಅಲ್ಲಿ ಇರುವಂತಹ ಸ್ಟಾರ್ಟ್ ಬಟನ್ ಮೇಲೆ ಕ್ಲಿಕ್ ಅನ್ನ ಮಾಡಿಕೊಂಡು ನಿಮ್ಮ ಕಂಪ್ಯೂಟರ್ ಒಳಗಡೆ ಇರುವಂತಹ ಕೋರಲ್ ಡ್ರಾ ಸಾಫ್ಟ್ವೇರ್ ಅನ್ನ ಓಪನ್ ಮಾಡಬೇಕು. ಆಲ್ ಪ್ರೋಗ್ರಾಮ್ ಒಳಗೆ ಹೋಗಿ ಇಲ್ಲಿಂದ ನೀವೇನ್ ಮಾಡಬೇಕು ಸರ್, ನನ್ನ ಕಡೆ ಈ ಒಂದು ಕೋರಲ್ ಡ್ರಾ ಸಾಫ್ಟ್ವೇರ್ ಇಲ್ಲ ಅಂದ್ರೆ ನೀವೇನ್ ಮಾಡ್ಬೇಕಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಸಪೋಸ್ ಕಂಪ್ಯೂಟರ್ ಸೆಂಟರ್ಗೆ ಅಥವಾ ಒಂದು ಕಂಪ್ಯೂಟರ್ ಹಾರ್ಡ್ವೇರ್ ಸೆಂಟರ್ಗೆ ಹೋಗಿ ನೀವೇನ್ ಮಾಡಬಹುದು, ಈ ಒಂದು ಸಾಫ್ಟ್ವೇರ್ ಅನ್ನ ಸಂಪೂರ್ಣವಾಗಿ ಇನ್ಸ್ಟಾಲೇಷನ್ ಮಾಡ್ಕೊಂಡು ಬರ್ಬಹುದು. ಓಕೆನಾ? Corel Draw is a best ಒಂದು ಗ್ರಾಫಿಕ್ಸ್ ಒಂದು ಡಿಸೈನಿಂಗ್ ಸಾಫ್ಟ್ವೇರ್ ಅಂತ ನಾವು ಹೇಳ್ಬೋದು. ಪ್ರತಿಯೊಂದು ಇವತ್ತು ಡಿಸೈನ್ ಗಳನ್ನ ನೀವು ನೋಡ್ತಾ ಇದ್ರೆ ಆ ಒಂದು ಡಿಸೈನ್ಸ್ ಗಳನ್ನ ಕೋರಲ್ ಡ್ರಾದಲ್ಲೇ ಮಾಡಿ ಇವತ್ತು ಹೊರಗಡೆ ಬರುವಂತದ್ದು. ಹಾಗಾಗಿ ನಾವು ಕೂಡ ಇವತ್ತು ಕೋರಲ್ ಡ್ರಾವನ್ನ ಕಲ್ತು ನೀವು ಕೂಡ ಆ ಡಿಸೈನಿಂಗ್ ಮಾಡುವಂತ ಕೆಲಸವನ್ನ ಸಂಪೂರ್ಣವಾಗಿ ಕಲಿಯಬಹುದು. ಓಕೆನಾ? ಅವಾಗ ನಾನೇನ್ ಮಾಡ್ಕೋತಾ ಇದೀನಿ, ಕೋರಲ್ ಡ್ರಾ ಎಕ್ಸ್ ತ್ರೀ ಅನ್ನೋ ಒಂದು ಸಾಫ್ಟ್ವೇರ್ ನನ್ನ ಕಡೆ ಇದೆ, ಇದನ್ನ ಇದರ ಮೇಲೆ ನಾನು ಕ್ಲಿಕ್ ಅನ್ನ ಮಾಡ್ಕೋತಾ ಇದೀನಿ. ಮಾಡಿದ ನಂತರ ನಮಗೆ ಕಂಪ್ಯೂಟರ್ ಒಳಗಡೆ ಈ ರೀತಿಯಾಗಿರುವಂತಹ ಒಂದು ಸಾಫ್ಟ್ವೇರ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನಾವು ಇದರಲ್ಲಿ ಯಾವ ರೀತಿಯಾಗಿ ಕೆಲಸವನ್ನ ಮಾಡಬಹುದು ಅನ್ನುವಂಥದ್ದನ್ನ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಕಲಿಸ್ಕೊಡ್ತೀನಿ. ಓಕೆ, ನೋಡಬಹುದು ಸಂಪೂರ್ಣವಾಗಿ ಓಪನ್ ಆಗ್ತಿದ್ದಾನೆ. ನಮ್ಗೆ ಈ ರೀತಿಯಾಗಿ ಒಂದು ಕೋರಲ್ ಡ್ರಾ ಎಕ್ಸ್ ತ್ರೀ ಒಂದು ಸಾಫ್ಟ್ವೇರಿನ ಒಂದು ವಿಂಡೋಸ್ ಕೂಡ ನಾವು ಸಂಪೂರ್ಣವಾಗಿ ನೋಡ್ತಾ ಇದೀವಿ. ಇದರಲ್ಲಿ ಕೆಲವೊಬ್ಬರಿಗೆ ನೋಡಿದಾಗ ಸ್ವಲ್ಪ ಕನ್ಫ್ಯೂಸ್ ಅನಿಸ್ಬೋದು, ಸರ್ ಇವೆಲ್ಲ ಏನ್ ಕೊಡ್ತಾ ಇದಾರೆ, ಇವೆಲ್ಲ ಯಾವಾಗ ಬಳಸ್ಕೋಬೇಕು ಅನ್ನುವಂಥದ್ದು ಕೂಡ ನಿಮ್ಗೆ ಇಲ್ಲಿ ಕ್ಲಿಯರಿಫಿಕೇಶನ್ ಮಾಡ್ಕೊಡ್ತೀನಿ. ಮೊದಲಿಗೆ ನೀವು ನ್ಯೂ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಒಂದು ಹೊಸ ಪೇಜ್ ಅನ್ನ ತಗೊಂಡು ನೀವೇನ್ ಮಾಡ್ಬೋದು, ಡಿಸೈನ್ಸ್ ಗಳನ್ನ ಮಾಡ್ಲಿಕ್ಕೆ ಅವಕಾಶ ಇದ್ದಿರುತ್ತೆ. ಜೊತೆಗೆ ರೀಸೆಂಟ್ ಯೂಸ್ ಅಂದ್ರೆ ನಿನ್ನೆ ಅಥವಾ ಮೊನ್ನೆ ಮಾಡಿರುವಂತ ಕೆಲಸಗಳನ್ನ ಮತ್ತೆ ಓಪನ್ ಮಾಡ್ಕೊಂಡು ನೀವು ಕೆಲಸ ಮಾಡ್ಬೇಕಾಗಿತ್ತು ಅಂದ್ರೆ ರೀಸೆಂಟ್ ಮೇಲೆ ನೀವು ಕ್ಲಿಕ್ ಅನ್ನ ಮಾಡ್ಕೋಬೇಕು. ಅಂದ್ರೆ ಎಲ್ಲಿ ಸೇವ್ ಮಾಡಿರ್ತೀರ ಅನ್ನೋದು ಕೂಡ ನಿಮ್ಗೆ ನೆನಪಿರೋದಿಲ್ಲ, ಬಟ್ ಸೇವ್ ಮಾಡಿರ್ತೀವಿ. ಅವಾಗ ನೀವೇನ್ ಮಾಡ್ಬೋದು, ರೀಸೆಂಟ್ಲಿ ಮೇಲೆ ಹೋದಾಗ ನೀವು ಅಂದ್ರೆ ಇವತ್ತೆಲ್ಲ ನಾಳೆ ಕೆಲಸ ಮಾಡಿರುವಂತದ್ದು ಕೂಡ ನೀವು ಓಪನ್ ಮಾಡ್ಕೊಂಡು ಕೆಲಸವನ್ನ ಮಾಡ್ಬೋದು. ಓಪನ್ ಅಂದ್ರೆ ತಿಂಗಳ ಹಿಂದೆ, ವರ್ಷದ ಹಿಂದೆ ಕೆಲಸ ಮಾಡಿರುವಂತದ್ದು ಅಥವಾ ಬೇರೆಯವರ ಕೆಲಸ ಆಗಿರ್ಬೋದು, ನಿಮ್ಮ ಕಂಪ್ಯೂಟರ್ ಅಲ್ಲಿ ಸೇವ್ ಇತ್ತು ಅಂದ್ರೆ ಅದನ್ನು ಓಪನ್ ಮಾಡ್ಕೊಂಡು ಮತ್ತೆ ಅದರಲ್ಲಿ ನೀವು ಎಡಿಟ್ ಅನ್ನ ಮಾಡಬಹುದು. ಜೊತೆಗೆ ನ್ಯೂ ಟೆಂಪ್ಲೇಟ್ ಅಂದ್ರೆ ನಿಮ್ಗೆ ಬೇಕಾಗಿರುವಂತಹ ಕೆಲವೊಂದಿಷ್ಟು ಕರಪತ್ರಿಕೆಗಳು, ಅಂದ್ರೆ ಇವತ್ತು ವಿಸಿಟಿಂಗ್ ಕಾರ್ಡ್ ಆಗಿರ್ಬೋದು, ಮದುವೆ ಕಾರ್ಡ್ ಆಗಿರ್ಬೋದು, ಮತ್ತೆ ಇನ್ನಿತರ ಹೆಚ್ಚಿನ ಒಂದು ಟೆಂಪ್ಲೇಟ್ಸ್ ಗಳು ಕೂಡ ನಿಮ್ಗೆ ಇಲ್ಲಿ ಸಿಗ್ತಾ ಇರತ್ತೆ, ತಗೋಬಹುದು. ಅಂದ್ರೆ ಕೆಲವೊಬ್ಬರಿಗೆ ಸೈಜ್ ಗಳ ಗೊತ್ತಿರೋದಿಲ್ಲ, ಯಾವ ಸೈಜ್ ಅನ್ನ ಯಾವ ರೀತಿಯಾಗಿ ಮಾಡಬೇಕು ಅಂತೇಳಿ.
ಅವಾಗ ಇಲ್ಲಿ ಆಲ್ರೆಡಿ ಒಂದು ಸೈಜ್ ಮೆನ್ಷನ್ ಆಗಿ ನಿಮಗೆ ಒಂದು ಟೆಂಪ್ಲೇಟ್ಗಳು ಕೂಡ ಸಿಗ್ತಾ ಇರತ್ತೆ. ಜೊತೆಗೆ ಕೋರಲ್ ಡ್ರಾ ಟ್ಯುಟೋರಿಯಲ್ಸ್ ಅಂದ್ರೆ ಆನ್ಲೈನ್ ಒಳಗಡೆ ನಿಮಗೆ ಇದರ ಒಂದು ಹೆಚ್ಚಿನ ಅಂದ್ರೆ ಇದನ್ನು ಹೆಂಗ್ ಬಳಕೆ ಮಾಡ್ತಾರೆ, ಏನೆಲ್ಲ ಇರುತ್ತೆ ಅನ್ನುವಂಥದ್ದನ್ನೇ ಈಗ ನಾನೇನು ಹೇಳ್ಕೊಡ್ತಾ ಇದ್ದೀನಿ ಅದನ್ನೇ ನೀವು ಇಲ್ಲಿಂದನೂ ಕೂಡ ನೋಡಬಹುದು. What is new ಅಂದ್ರೆ ಇದರಲ್ಲಿ ಏನಿದೆ ಹೊಸದನ್ನೋದನ್ನ ನೀವು ಇಲ್ಲಿಂದ ತಿಳ್ಕೊಬಹುದು. ಗೊತ್ತಾಗಿದೆ? ಹಾಗಾದ್ರೆ ನಾನೇನ್ ಮಾಡ್ತಾ ಇದೀನಿ, ನ್ಯೂ ಪೇಜ್ ಮೇಲೆ ಸಂಪೂರ್ಣವಾಗಿ ಕ್ಲಿಕ್ ಅನ್ನ ಮಾಡ್ಕೋತಾ ಇದೀನಿ. ನ್ಯೂ ಪೇಜ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ನೋಡಬಹುದು ಆಟೋಮೆಟಿಕ್ ಆಗಿ ನಮಗೊಂದು ಪೇಜ್ ಸಂಪೂರ್ಣವಾಗಿ ಬಂದಿದೆ. ಇದು ಯಾವ ಸೈಜ್ ಒಳಗೆ ಬಂದಿದೆ ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ. ಬಟ್ ಇಲ್ಲಿ ಫೋಟೋಶಾಪಿಗೂ ಮತ್ತು ಕೋರಲ್ ಡ್ರಾಗೂ ಬಹಳಷ್ಟು ವ್ಯತ್ಯಾಸಗಳನ್ನ ನಾವು ನೋಡ್ಲಿಕ್ಕೆ ನಮ್ಗೆ ಇಲ್ಲಿ ಅವಕಾಶ ಇದ್ದಿರತ್ತೆ. ಯಾಕಂದ್ರೆ ಫೋಟೋಶಾಪ್ ಒಳಗೆ ನಾವೇನ್ ಮಾಡ್ತೀವಿ, ಒಂದು ಪೇಜ್ ತಗೊಂಡು ಅದೇ ಪೇಜ್ ಒಳಗೆ ನಮ್ಗೆ ಒಂದು ಫೋಟೋ ಡಿಸೈನ್ ಅಥವಾ ಫೋಟೋ ಎಡಿಟಿಂಗ್ ಮಾಡ್ಬೇಕಾಗಿರತ್ತೆ. ಇದರಲ್ಲಿ ಈ ಒಂದು ವೈಟ್ ಪೇಜ್ ಎಷ್ಟು ಕಾಣಿಸ್ತಾ ಇದೆ ನೋಡಿ, ಇದೆಲ್ಲವನ್ನು ಕೂಡ ನೀವು ಪೇಜ್ ಅನ್ನ ಉಪಯೋಗಿಸ್ಕೊಂಡು ಬಟ್ ಫೈನಲಿಗೆ ಒಂದು ರಿಸಲ್ಟ್ ಬರಬೇಕು ಅಂದ್ರೆ ನೀವು ಈ ಒಂದು ಪೇಜಲ್ಲಿ ಮಾತ್ರ ಅವುಗಳನ್ನ ಸೇರಿಸ್ಕೋಬೇಕಾಗ್ತದೆ. ಅಂದ್ರೆ ಫೈನಲ್ ಔಟ್ಪುಟ್ ಸಿಗೋದು ಇದರಲ್ಲಿ, ಬಟ್ ನಿಮ್ಗೆ ಕೆಲಸ ಮಾಡ್ಲಿಕ್ಕೆ ಏರಿಯಾ ಇರೋದು ಈ ಕಂಪ್ಲೀಟ್ ಆಗಿರುವಂತ ಏರಿಯಾದೊಳಗೂ ಕೂಡ ನೀವೇನ್ ಮಾಡ್ಬೋದು, ಕೆಲಸವನ್ನ ಮಾಡ್ಬೋದು. ಜೊತೆಗೆ ಈ ರೀತಿಯಾಗಿ ಓಪನ್ ಆದಾಗ ಕೋರಲ್ ಡ್ರಾದಲ್ಲಿ ನಾವು ಕೆಲವೊಂದಿಷ್ಟು ಈ ಆಪ್ಷನ್ಸ್ ಗಳಿಗೆ ಏನಂತ ಹೇಳ್ತಾರೆ ಅನ್ನೋದನ್ನ ಮೊದಲಿಗೆ ತಿಳ್ಕೊಳ್ಳೋಣ. ಮೊದಲಿಗೆ ಕಾಣಿಸ್ತಾ ಇರೋದು ಕೋರಲ್ ಡ್ರಾ ಎಕ್ಸ್ ತ್ರೀ ಅನ್ನೋದು ಇದೆಯಲ್ಲ, ಇದನ್ನ ಟೈಟಲ್ ಬಾರ್ ಅಂತ ನಾವು ಕರಿತೀವಿ. ಗೊತ್ತಾಗ್ತಿದ್ಯಾ? ಮೇಲ್ಗಡೆ ಇದಕ್ಕೆ ಟೈಟಲ್ ಬಾರ್ ಅಂತ ಹೇಳ್ತಾರೆ. ಯಾವುದೇ ಸಾಫ್ಟ್ವೇರ್ ನೀವು ಬಳಕೆ ಮಾಡಿದಾಗ ಮೇಲ್ಗಡೆ ಕಾಣಿಸುವಂತ ಒಂದು ಅಕ್ಷರಗಳಿಗೆ ಅಥವಾ ಹೆಸರಿಗೆ ಟೈಟಲ್ ಬಾರ್ ಅಂತ ಹೇಳ್ತೀವಿ. ಕೆಳಗಡೆ ಕಾಣಿಸುವಂತ ಇವೆಲ್ಲ ಮೆನುಸ್ ಏನಿದಾವಲ್ಲ ಇವುಗಳಿಗೆ ಮೆನು ಬಾರ್ ಅಂತ ನಾವು ಸಂಪೂರ್ಣವಾಗಿ ಕರಿತೀವಿ. ಯಾವ್ದ್ರೆ ಇವುಗಳಿಗೆ ಮೆನು ಬಾರ್ ಅಂತ ಸಂಪೂರ್ಣವಾಗಿ ನಾವು ಹೇಳ್ತೀವಿ. ಅದಾದ ನಂತರ ಕೆಳಗಡೆ ಇರುವಂತದನ್ನ ನಾವೇನ್ ಹೇಳ್ತೀವಪ್ಪ ಅಂದ್ರೆ ಇವುಗಳಿಗೆ ನೀವು ಇನ್ನೊಂದು ಕೂಡ ತಿಳ್ಕೊಬಹುದು. ಎಲ್ಲಿ ಸರ್ ಇವುಗಳಿಗೆ ನೀವು ಕರೆಕ್ಟ್ ಆಗಿ ಹೆಸರು ಹೇಳ್ತಾ ಇದ್ದೀರಾ ಇಲ್ಲ ಅನ್ನೋದನ್ನ ಹೆಂಗ್ ತಿಳ್ಕೊಬೇಕು ಅಂದ್ರೆ ಇಲ್ಲಿ ಖಾಲಿ ಜಾಗದ ಮೇಲೆ ಬಂದು ಮೌಸಿನ ಒಂದು ನಿಮ್ಮ ಒಂದು ಬಲಗಡೆ ಇರುವಂತ ಬಟನ್ ಫ್ರೆಶ್ ಮಾಡ್ಕೊಂಡ್ರೆ ಮೆನು ಬಾರ್, ಒಂದು ಸ್ಟೇಟ ಒಂದು ಯಾವ್ದಿದು ಸ್ಟೇಟಸ್ ಬಾರ್, ಸ್ಟ್ಯಾಂಡರ್ಡ್ ಬಾರ್, ಒಂದು ಪ್ರಾಪರ್ಟಿ ಬಾರ್, ಟೂಲ್ ಬಾರ್, ಇವು ನಾಲ್ಕು ಅಂದ್ರೆ ಇವು ಐದು ಅನ್ನ ನಾವು ಇಲ್ಲಿ ನೋಡ್ತಾ ಇದೀವಿ. ಸಪೋಸ್ ಮೆನು ಬಾರ್ ಅಂದ್ರೆ ಯಾವ್ದು ನೋಡ್ರಿ, ಇದು ಹೋಗ್ಬಿಡತ್ತೆ, ಮೇಲ್ಗಡೆ ಹೋಯ್ತು. ಓಕೆನಾ? ವಾಪಸ್ ಮೆನು ಬಾರ್ ಆಕ್ಟಿವೇಶನ್ ಮಾಡ್ಕೋತೀನಿ, ಬಂದ್ಬಿಡತ್ತೆ. ಸಪೋಸ್ ಇನ್ನೊಂದೇನಾಗ್ತಾ ಇದೆ, ಒಂದು ಯಾವ್ದು ಸ್ಟೇಟಸ್ ಬಾರ್ ಅಂದ್ರೆ ಕೆಳಗಡೆ ಇರುವಂತದ್ದು, ಇಲ್ಲಿ ಕೆಳಗಡೆ ಇತ್ತು ಅದು ಸಂಪೂರ್ಣವಾಗಿ ಹೋಗ್ಬಿಟ್ಟಿದೆ. ವಾಪಸ್ ಅದನ್ನ ಸ್ಟೇಟಸ್ ಬಾರ್ ಮೇಲೆ ಕ್ಲಿಕ್ ಮಾಡ್ರಿ, ವಾಪಸ್ ಸಂಪೂರ್ಣವಾಗಿ ಓಪನ್ ಆಗ್ಬಿಡತ್ತೆ. ಈ ರೀತಿಯಾಗಿ ಸಪೋಸ್ ಇಲ್ಲಿಂದ ಸ್ಟ್ಯಾಂಡರ್ಡ್ ಬಾರ್ ಅಂತ ನಾವು ಯಾವ್ದು ಹೇಳ್ತೀವಿ, ಇದರ ನಡುವೆ ಏನಿತ್ತಲ್ಲ ಅದು ಸ್ಟ್ಯಾಂಡರ್ಡ್ ಬಾರ್ ಹೋಯ್ತು ಸಂಪೂರ್ಣವಾಗಿ. ಅದನ್ನು ಕೂಡ ಓಪನ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ಟ್ಯಾಂಡರ್ಡ್ ಬಾರ್ ಅಂತಾನು ಕೂಡ ನಾವು ಸಂಪೂರ್ಣವಾಗಿ ಕರಿತೀವಿ. ಪ್ರಾಪರ್ಟಿ ಬಾರ್ ಅಂದ್ರೆ ಇದೇನ್ ಕಾಣಿಸ್ತಾ ಇದೆಯಲ್ಲ ಇದು ಕಂಪ್ಲೀಟ್ ಆಗಿ ಒಂದು ಪ್ರಾಪರ್ಟೀಸ್ ಬಾರ್ ಅಂತ ಕರಿತೀವಿ. ಅದನ್ನು ಕೂಡ ಹೈಡ್ ಆಗಿದೆ. ಕೆಲವೊಂದು ಸಮಯದಲ್ಲಿ ಹೈಡ್ ಆಗ್ಬಿಡುತ್ತೆ. ಅವುಗಳನ್ನ ಹೆಂಗ್ ಓಪನ್ ಮಾಡ್ಕೋಬಹುದು ಅನ್ನೋದು ನಿಮ್ಗೆ ಇಲ್ಲಿ ಗೊತ್ತಾಗ್ಬಿಡುತ್ತೆ. ಓಕೆನಾ? ಸಪೋಸ್ ಇಲ್ಲಿಂದ ಇಲ್ಲಿ ಟೂಲ್ ಬಾರ್ಸ್ ಅಂತ ಇದೆ, ಇವುಗಳಿಗೆ ನಾವೇನ್ ಹೇಳ್ತೀವಿ, ಟೂಲ್ ಬಾರ್ಸ್ ಅಂತ ಕರಿತೀವಿ. ಸಪೋಸ್ ಅದು ಕೆಲವೊಂದು ಕಂಪ್ಯೂಟರ್ ಅಲ್ಲಿ ಬಂದಿತ್ತು ಅಂದ್ರೆ ಇಲ್ಲಿ ಆಪ್ಷನ್ಸ್ ಹೈಡ್ ಆಗಿರುತ್ತೆ. ಅದನ್ನ ರೈಟ್ ಕ್ಲಿಕ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕು, ಟೂಲ್ ಬಾರ್ ಮೇಲೆ ಉಪಯೋಗಿಸ್ಕೋಬೇಕು. ಅಂದ್ರೆ ಆನ್ ಮಾಡ್ಕೊಂಡ್ರೆ ಸಂಪೂರ್ಣವಾಗಿ ನಮ್ಗೆ ಈ ರೀತಿಯಾಗಿ ಕಂಪ್ಲೀಟ್ ಆಗಿ ಆನ್ ಆಗ್ಬಿಡತ್ತೆ. ಇದು ನಮ್ಮ ಸಾಫ್ಟ್ವೇರ್ ಕ್ಲೋಸ್ ಮಾಡುವಂತ ಒಂದು ಒಂದು ಕ್ಲೋಸಿಂಗ್ ಬಟನ್ ಹೇಳ್ಬೋದು. ಇದನ್ನ ರಿಸ್ಟೋರ್ ಡೌನ್ ಅಥವಾ ಮಿನಿಮೈಸ್ ಅಂತ ಹೇಳ್ತೀವಿ. ಇದು ನಮ್ಮ ಸಾಫ್ಟ್ವೇರ್ ಒಳಗಡೆ ಈ ಒಂದು ಪೇಜ್ ಅನ್ನ ಕ್ಲಿಕ್ ಕ್ಲೋಸ್ ಮಾಡಬೇಕು ಅಂದ್ರೆ ಇದನ್ನ ಬಳಕೆ ಮಾಡ್ಕೋಬಹುದು. ಗೊತ್ತಾಗಿದೆ? ಈ ರೀತಿಯಾಗಿ ಡೌನ್ ಮಾಡ್ಕೋಬಹುದು, ಸ್ವಲ್ಪ ದೊಡ್ಡ ಮಾಡ್ಕೋಬಹುದು. ಈ ರೀತಿಯಾಗಿ ನಾವು ಇದನ್ನ ಬಳಕೆಯನ್ನ ಮಾಡ್ಕೋಬಹುದು. ಜೊತೆಗೆ ಇವುಗಳನ್ನ ಹೆಂಗ್ ಉಪಯೋಗಿಸ್ಕೋಬೇಕು ಸರ್, ಈ ಒಂದು ಪೇಜ್ ಯಾವ ಸೈಜ್ ಒಳಗೆ ಬಂದಿದೆ ಅನ್ನೋದು ನಮ್ಗೆ ಗೊತ್ತಾಗಿಲ್ಲಲ್ಲ. ಇಲ್ಲಿ ಕೆಳಗಡೆ ಇದಕ್ಕೆ ಕಲರ್ ಪ್ಲಾಂಟ್ ಅಂತ ಹೇಳ್ತೀವಿ. ಇಲ್ಲಿ ಕಲರ್ ಕಾಣಿಸ್ತಾ ಇದಾವೆ. ಇವು ಕಲರ್ಸ್ ಅನ್ನ ನೀವು ಯಾವ ಕಲರ್ಸ್ ನಿಮ್ಗೆ ಬೇಕೋ ಆ ಒಂದು ಕಲರ್ಸ್ ಅನ್ನ ಮಲ್ಟಿ ಕಲರ್ಸ್ ಆಗಿನೂ ಕೂಡ ನಿಮ್ಗೆ ಉಪಯೋಗಿಸ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ ಅನ್ನೋದು ಕೂಡ ನಾವು ನೋಡ್ಬೋದು. ಓಕೆನಾ? ಆ ಜೊತೆಗೆ ಈ ಒಂದು ಪೇಜಿನ ಸೈಜ್ ಅನ್ನು ಯಾವ ರೀತಿಯಾಗಿ ನಾವು ಬದಲಾವಣೆ ಮಾಡ್ಕೋಬಹುದು, ಹೆಂಗ್ ಸೈಜ್ ಇದನ್ನ ಕ್ಯಾಲ್ಕುಲೇಷನ್ ಮಾಡ್ಕೋಬಹುದು ಸರ್ ಅನ್ನೋದನ್ನ ನೋಡಿದಾಗ ಇಲ್ಲಿಂದ ನೀವು ನೋಡ್ಬೋದು ಈ ಒಂದು ಪ್ರಾಪರ್ಟಿ ಬಾರ್ ಅಲ್ಲಿ ಪೋರ್ಟ್ರೇಟ್ ಅಂದ್ರೆ ನಮ್ಗೆ ಏನಾಗಿರುತ್ತೆ, ಈ ಒಂದು ಪೇಜ್ ಸಂಪೂರ್ಣವಾಗಿ ಉದ್ದು ಬಂದಿರ್ತದೆ. ಅವಾಗ ನಾವು ಇಲ್ಲಿಂದ ಸಪೋಸ್ ಇಲ್ಲಿ ಲ್ಯಾಂಡ್ಸ್ಕೇಪ್ ಮಾಡಿದಾಗ ಈ ಒಂದು ಪೇಜ್ ಸಂಪೂರ್ಣವಾಗಿ ಅಡ್ಡ ಆಗ್ಬಿಡತ್ತೆ. ಗೊತ್ತಾಗಿದೆ? ಹಾಗಾದ್ರೆ ಇದರ ಒಂದು ಸೈಜ್ ಏನಿದೆ ಸರ್, ಈ ಒಂದು ಪೇಜಿನ ಸೈಜ್ ಯಾವ ಒಂದು ಸೈಜ್ ಒಳಗೆ ಇದೆ ಅನ್ನೋದನ್ನ ನಾವು ನೋಡಿದಾಗ ಅವಾಗ ಏನ್ ಮಾಡ್ಬೇಕು, ಇಲ್ಲಿ ಸೈಜ್ ಕೂಡ ಕೊಟ್ಟಿರ್ತಾರೆ ನೋಡಬಹುದು. ಎ ಫೋರ್ ಸೈಜ್ ಒಳಗಡೆ ಬಂದಿರುವಂತ ಒಂದು ಪೇಜ್ ನಮ್ಗೆ ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಮತ್ತೆ ಇನ್ನಿತರ ಬಹಳಷ್ಟು ಸೈಜ್ಗಳು ಕೂಡ ನಮ್ಗೆ ಇಲ್ಲಿ ನೋಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಅವಾಗ ನೀವು ಯಾವ ಸೈಜ್ ಅಲ್ಲಿ ಕೆಲಸ ಮಾಡ್ಬೇಕಂತ ಬಯಸ್ತಾ ಇದ್ದೀರೋ, ಅಂದ್ರೆ ನೀವು ಏನ್ ಡಿಸೈನ್ ಮಾಡ್ಬೇಕಂತ ಬಯಸ್ತಾ ಇದ್ದೀರೋ ಆ ಒಂದು ಸೈಜ್ ಮೇಲೆ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಕೆಲಸವನ್ನ ಮಾಡ್ಬೋದು. ಇಲ್ಲ ಸರ್ ನನ್ಗೆ ಸೈಜ್ ಬೇರೆದ್ ಬೇಕಾಗಿದೆ, ಬಹಳ ದೊಡ್ಡ ಒಂದು ಬ್ಯಾನರ್ ಮಾಡ್ಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಇಲ್ಲಿಂದ ಇಲ್ಲಿ ಕಸ್ಟಮ್ ಸೈಜ್ ಅನ್ನ ಇಟ್ಕೋಬೇಕು. ಮೇಲ್ಗಡೆ ಇಲ್ಲಿ ಕಸ್ಟಮ್ ಸೈಜ್ ಅನ್ನ ಇಟ್ಕೊಂಡು ನಿಮ್ಗೆ ಇಲ್ಲಿಂದ ಇಂಚ್ ಒಳಗಡೆ, ಓಕೆ ಮಿಲಿಮೀಟರ್ ಇದೆಯಲ್ಲ, ಇದನ್ನ ಸಂಪೂರ್ಣವಾಗಿ ಇಂಚ್ ಒಳಗಡೆ ನೀವೇನ್ ಮಾಡ್ಬೋದು, ಬದಲಾವಣೆಯನ್ನ ಮಾಡ್ಕೊಂಡು ಇಲ್ಲಿಂದ ನೀವೇನ್ ಮಾಡ್ಬೋದು, ಇಂಚುಗಳನ್ನ ಸಂಪೂರ್ಣವಾಗಿ ಬದಲಾವಣೆ ಮಾಡ್ಕೋಬಹುದು. ಈಗ ಒಂದು ಪೂಟಿಗೆ ಹನ್ನೆರಡು ಇಂಚ್ ಅಂದ್ರೆ ಎರಡು ಪೂಟಿಗೆ ಎಷ್ಟಾಗ್ತದ, ಇಪ್ಪತ್ನಾಲ್ಕು ಇಂಚನ್ನ ನಾನು ಕೊಡ್ತಾ ಇದ್ದೀನಿ. ಕೆಳಗಡೆ ಅದು ಇಪ್ಪತ್ನಾಲ್ಕು ಅಥವಾ ಈಗ ಕೆಳಗಡೆ ನಾನು ಹನ್ನೆರಡು ಇಂಚನ್ನ ಕೊಡ್ತಾ ಇದ್ದೀನಿ. ಜಸ್ಟ್ ನೀವು ಕ್ಲಿಕ್ ಮಾಡಿದ್ರೆ ಎರಡು ಫೂಟು ಒಂದು ಫೂಟು ಈ ರೀತಿಯಾಗಿ ನಮಗೊಂದು ಬ್ಯಾನರ್ ಕೂಡ ಸೈಜ್ ಅಲ್ಲಿ ರೆಡಿ ಆಗಿದೆ ಅನ್ನೋದು ಕೂಡ ನಾವು ಸಂಪೂರ್ಣವಾಗಿ ನೋಡ್ಬೋದು. ಗೊತ್ತಾಗಿದೆ? ಅಂದ್ರೆ ಇಲ್ಲಿಂದಾನೇ ಕೂಡ ನಮ್ಗೆ ಯಾವ ಸೈಜ್ ಒಳಗೆ ಬೇಕೋ ಅದನ್ನ ಬದಲಾವಣೆಯನ್ನ ಮಾಡ್ಕೋಬಹುದು. ಈ ರೀತಿಯಾಗಿ ಸಪೋಸ್ ನನಗೆ ಈ ಒಂದು ಪೇಜ್ ಬೇಕಾಗಿಲ್ಲ ಸರ್, ನೀವು ಡೈರೆಕ್ಟ್ ಆಗಿ ನಾವು ಏನ್ ಮಾಡಿದೀವಿ ಸ್ಕ್ರೀನ್ ಮೇಲೆ ಬಂದಾಗ ಓಪನ್ ಮಾಡ್ಕೊಂಡಿದ್ದೀವಿ. ಈಗ ಸಪೋಸ್ ಏನೋ ಒಂದು ಕೆಲಸ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಫೈಲ್ ಕ್ಲೋಸ್ ಆಗ್ಬಿಡತ್ತೆ, ಹೌದಾ? ಅವಾಗ ನಾವು ಇಲ್ಲಿ ಹೊಸ ಫೈಲ್ ಅನ್ನ ತಗೋಬೇಕಾಗಿತ್ತು ಅಂದ್ರೆ ಫೈಲ್ ಒಳಗೆ ಹೋಗಿ ಅಥವಾ ಇಲ್ಲಿ ಕೆಳಗಡೆ ಒಂದು ನ್ಯೂ ಫೈಲ್ ಕಾಣಿಸುತ್ತೆ. ಅಂದ್ರೆ ಶಾರ್ಟ್ಕಟ್ ಏನಿರುತ್ತೆ ಅಂದ್ರೆ ಕಂಟ್ರೋಲ್ ಪ್ಲಸ್ ಎನ್ ಅಂತ ಹೇಳ್ತೀವಿ. ಅದರ ಒಂದು ಶಾರ್ಟ್ಕಟ್ ಗಳನ್ನು ಕೂಡ ನಿಮ್ಗೆ ಸಂಪೂರ್ಣವಾಗಿ ಬರ್ಸ್ಕೊಡ್ತೀನಿ. ಯಾವ ಶಾರ್ಟ್ಕಟ್ ಎದಕ್ಕೆ ಕೆಲಸ ಮಾಡುತ್ತೆ ಅನ್ನೋದು ಕೂಡ ಬರ್ಕೋಬಹುದು. ಫೈಲ್ ಒಳಗೆ ಹೋಗಿ ನಾನು ಕಂಟ್ರೋಲ್ ಪ್ಲಸ್ ಎನ್ ಮೇಲೆ ಕ್ಲಿಕ್ ಅನ್ನ ಮಾಡಿದ್ರೆ ಈ ರೀತಿಯಾಗಿ ನನಗೆ ಮತ್ತೆ ಒಂದು ಹೊಸ ಪೇಜ್ ಅನ್ನ ಓಪನ್ ಆಗುತ್ತೆ. ಇದರಲ್ಲಿ ನಾನೇನ್ ಮಾಡ್ಬೋದು, ಕೆಲಸವನ್ನ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಗೊತ್ತಾಗಿದೆ? ಲ್ಯಾಂಡ್ಸ್ಕೇಪ್ ಮಾಡ್ಕೋಬಹುದು, ಪೋರ್ಟ್ರೇಟ್ ಮಾಡ್ಬೋದು. ನೆಕ್ಸ್ಟ್ ಇಷ್ಟನ್ನ ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ ರೀತಿಯಾಗಿ ಓಪನ್ ಮಾಡ್ಕೋಬಹುದು, ಒಂದು ಪೇಜ್ ಅನ್ನ ಯಾವ ರೀತಿಯಾಗಿ ತಗೋಬಹುದು ಅನ್ನೋದನ್ನ ಹೇಳ್ಕೊಟ್ಟಿದ್ದೀನಿ. ಅದಾದ ನಂತರ ನಾಳೆ ನಡೆಯುವಂತ ಒಂದು ಕ್ಲಾಸ್ ಅಲ್ಲಿ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಇರುವಂತ ಒಂದು ಟೂಲ್ಸ್ ಗಳನ್ನ ಯಾವ ರೀತಿಯಾಗಿ ಬಳಕೆ ಮಾಡಬಹುದು ಗೊತ್ತಾಗಿದೆ. ಪ್ರತಿದಿನಾನು ಕೂಡ ಒಂದೊಂದು ಎಕ್ಸಾಂಪಲ್ ಅಂದ್ರೆ ಒಂದೊಂದು ಡಿಸೈನ್ಸ್ ಗಳನ್ನೇ ತಗೊಂಡೇ ನಿಮ್ಗೆ ಏನ್ ಮಾಡ್ತೀನಿ, ಅದರ ಒಂದು ಕ್ಲಾಸ್ ಅನ್ನು ಸಂಪೂರ್ಣವಾಗಿ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದೀನಿ. ಯಾಕಂದ್ರೆ ಕೆಲವೊಂದಿಷ್ಟು ಟೂಲ್ಸ್ ಗಳು ಯಾವ ರೀತಿಯಾಗಿರುತ್ತೆ ಅಂದ್ರೆ ಮಲ್ಟಿಪರ್ಪಸ್ ಅಂದ್ರೆ ಬಹಳಷ್ಟು ಕೆಲಸದ ಕಡೆ ಒಂದು ಆ ಒಂದು ಟೂಲ್ಸ್ ಗಳನ್ನ ಬಳಕೆ ಮಾಡುವಂತ ಸಂದರ್ಭಗಳು ಕೂಡ ಬಂದಿರುತ್ತೆ. ಹಾಗಾಗಿ ಕೆಲವೊಂದು ಟೈಮ್ಗೆ ನಿಮ್ಗೆ ಒಂದು ಪ್ರಾಜೆಕ್ಟ್ ಅನ್ನ ಯಾವ್ದೋ ಒಂದು ಡಿಸೈನ್ಸ್ ಅನ್ನ ಒಂದು ರೆಫರೆನ್ಸ್ ಆಗಿ ಇಟ್ಕೊಂಡು ಅದೇ ರೀತಿಯಾಗಿ ಒಂದು ಡಿಸೈನ್ಸ್ ಅನ್ನ ಹೆಂಗ್ ಮಾಡ್ತಾರೆ ಅನ್ನೋದನ್ನ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಕಲಿಸ್ಕೊಡ್ತೀನಿ. ಈಗ ಸಪೋಸ್ ನಿಮ್ಗೊಂದು ರಿಕ್ವೈರ್ಮೆಂಟ್ ಇರುತ್ತೆ, ಸರ್ ಬ್ಯಾನರ್ಸ್ ಗಳನ್ನ ಯಾವ ರೀತಿಯಾಗಿ ಮಾಡ್ತಾರೆ, ಪಾಂಪ್ಲೆಟ್ಸ್ ಯಾವ ರೀತಿಯಾಗಿ ಮಾಡ್ತಾರೆ, ಮತ್ತೆ ಮದ್ವಿ ಕಾರ್ಡ್ಗಳು ಯಾವ ರೀತಿಯಾಗಿ ಮಾಡ್ತಾರೆ, ವಿಸಿಟಿಂಗ್ ಕಾರ್ಡ್ ಯಾವ ರೀತಿಯಾಗಿ ಮಾಡ್ತಾರೆ, ಹಾಗೇನಾದ್ರೂ ನಿಮ್ಗೆ ಕ್ವಶನ್ಗಳು ಇತ್ತು ಅಂದ್ರೆ ನೀವು ಕಾಮೆಂಟ್ಸ್ ಅಲ್ಲಿ ಹೇಳಿದ್ರೆ ನಾನು ಪ್ರತಿಯೊಬ್ಬರ ಕಾಮೆಂಟ್ಸ್ ಅನ್ನ ನೋಡಿ ಪ್ರತಿಯೊಬ್ಬರಿಗೆ ಏನ್ ರಿಕ್ವೈರ್ಮೆಂಟ್ ಇದೆ ಅದನ್ನು ಸಂಪೂರ್ಣವಾಗಿ ನಾನು ಇದರಲ್ಲಿ ಕಲಿಸಿ ಅವರಿಗೆ ಪ್ರತಿದಿನಾನು ಕೂಡ ಕಲಿಸ್ಕೊಡ್ಲಿಕ್ಕೆ ಬರ್ತಾ ಇದ್ದೀನಿ. ದಯವಿಟ್ಟು ಪ್ರತಿದಿನ ಯಾರಿಗೆ ಇವತ್ತು ಕೋರಲ್ ಡ್ರಾ ಕಲ್ತು ಡಿಸೈನ್ಸ್ ಗಳನ್ನ ಮಾಡಬೇಕಾಗಿದೆ, ನಮ್ಮೂರಲ್ಲಿ ಕೂಡ ನಾನು ಮದುವೆ ಕಾರ್ಡ್ ಡಿಸೈನ್ಸ್ ಆಗಿರ್ಬೋದು, ಪತ್ರಿಕೆಗಳಾಗಿರ್ಬೋದು, ಪಾಂಪ್ಲೆಟ್ಸ್ ಗಳಾಗಿರ್ಬೋದು, ಜಾತ್ರೆಯ ಒಂದು ಕರಪತ್ರಗಳಾಗಿರ್ಬೋದು, ಇನ್ನಿತರ ಯಾವುದೇ ಒಂದು ಪತ್ರಿಕೆಗಳನ್ನ ಡಿಸೈನ್ ಮಾಡಬೇಕು, ನ್ಯೂಸ್ ಪೇಪರ್ ಡಿಸೈನ್ ಮಾಡಬೇಕು, ಮ್ಯಾಗಝಿನ್ಸ್ ಗಳ ಡಿಸೈನ್ ಮಾಡಬೇಕು, ಏನ್ ಬೇಕೋ ಅದನ್ನು ನೀವೇನ್ ಮಾಡ್ಬೋದು, ಪ್ರತಿಯೊಂದು ಕುರ್ಕುರಿ ಪ್ಯಾಕೆಟ್ ಮೇಲೆ ಇರುವಂತದ್ದು ಕೂಡ ನೀವು ಡಿಸೈನ್ಸ್ ಗಳನ್ನ ಮಾಡಬಹುದು. ಅವೆಲ್ಲವನ್ನು ಕೂಡ ಯಾರಿಗೆ ಏನ್ ರಿಕ್ವೈರ್ಮೆಂಟ್ ಇದೆ ಅದನ್ನು ಕಮೆಂಟ್ಸ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಡೆಮೋ ಅಂದ್ರೆ ಒಂದು ಕೆಲಸವನ್ನ ಅಂದ್ರೆ ಒಂದು ಪ್ರಾಜೆಕ್ಟ್ ಅನ್ನ ತಗೊಂಡು ಅದನ್ನೇ ನಿಮ್ಗೆ ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ ಅನ್ನೋದನ್ನ ಹೇಳ್ಕೊಡ್ಲಿಕ್ಕೆ ಬರ್ತಾ ಇದೀನಿ. ದಯವಿಟ್ಟು ಮುಂದಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಂಡ್ರೆ ಮಾತ್ರ ಮುಂದಿನ ವಿಡಿಯೋ ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಿಗಿದ್ದಿಲ್ಲ. ದಯವಿಟ್ಟು ಇಷ್ಟೊತ್ತನ ಹೇಳಿರುವಂತಹ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡೋದನ್ನ ಮರಿಬಾರ್ದು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.